ಇದೇನು ಅನ್ನನಾ ಅಥವಾ ಹಲ್ವಾನಾ?
ಅನ್ನ ರೀ, ಸ್ವಲ್ಪ ಜಾಸ್ತಿ ನೀರಾಗೋಯ್ತು ಅಷ್ಟೇ.
ಓಹೋ, ಅದು ಒಂದೆರಡು ತಬ್ಬಿಗೆ ನೀರ್ ಜಾಸ್ತಿ ಹಾಕಿದ್ರೆ ಗಂಜಿ ಆಗಿ ಹೋಗ್ತಿತ್ತು. ಪರವಾಗಿ.
ನಾನು ದೇವ್ರ ಹತ್ರ ಕೇಳಿದೆ, ದೇವ್ರೇ ಒಂದು ಹತ್ತಿಪ್ಪತ್ತು ಕೋಟಿ ಕೊಟ್ಬಿಡು, ನಿನ್ನ ಹೆಸ್ರಲ್ಲಿ ಚೆನ್ನಾಗಿರ್ತೀನಿ ಅಂತ. ಅದಕ್ಕೆ ದೇವ್ರಂದ್ರು, ಕ್ಯಾಶ್ ರೆಡಿ ಇದೆ, ಮೇಲ್ ಬಂದೇ ತಗೋ. ನಾನು ದೇವ್ರ ಹತ್ರ ಕೇಳಿದೆ, ದೇವ್ರೇ ಒಂದು ಹತ್ತಿಪ್ಪತ್ತು ಕೋಟಿ ಕೊಟ್ಬಿಡು, ನಿನ್ನ ಹೆಸ್ರಲ್ಲಿ ಚೆನ್ನಾಗಿರ್ತೀನಿ ಅಂತ. ಅದಕ್ಕೆ ದೇವ್ರಂದ್ರು, ಕ್ಯಾಶ್ ರೆಡಿ ಇದೆ, ಮೇಲ್ ಬಂದೇ ತಗೋ. ನಾನು ದೇವ್ರ ಹತ್ರ ಕೇಳಿದೆ, ದೇವ್ರೇ ಒಂದು ಹತ್ತಿಪ್ಪತ್ತು ಕೋಟಿ ಕೊಟ್ಬಿಡು, ನಿನ್ನ ಹೆಸ್ರಲ್ಲಿ ಚೆನ್ನಾಗಿರ್ತೀನಿ ಅಂತ. ಅದಕ್ಕೆ ದೇವ್ರಂದ್ರು, ಕ್ಯಾಶ್ ರೆಡಿ ಇದೆ, ಮೇಲ್ ಬಂದೇ ತಗೋ.
ಇದೇನು ಅನ್ನನಾ ಅಥವಾ ಹಲ್ವಾನಾ?
ಅನ್ನ ರೀ, ಸ್ವಲ್ಪ ಜಾಸ್ತಿ ನೀರಾಗೋಯ್ತು ಅಷ್ಟೇ.
ಓಹೋ, ಅದು ಒಂದೆರಡು ತಬ್ಬಿಗೆ ನೀರ್ ಜಾಸ್ತಿ ಹಾಕಿದ್ರೆ ಗಂಜಿ ಆಗಿ ಹೋಗ್ತಿತ್ತು. ಪರವಾಗಿ.
Going to make a